ಹುಕ್ಕೇರಿಯ ಕೃಷಿ ಸಹಾಯಕ ನಿರ್ದೇಶಕರಾದಂಥ ಆರ್ ಬಿ ನಾಯ್ಕರ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಈಗಾಗಲೇ Hukkeri ತುಂಬೆಲ್ಲ ನೀವು ಬೀಜವನ್ನ ಸೋಯಾಬೀನ್ ಆಗಲಿ ಜೋಳ ಬೀಜ ವಿತರಣೆ ಮಾಡಿದಿರಿ. ಎಷ್ಟು ಕೇಂದ್ರಗಳಲ್ಲಿ ವಿತರಣೆ ಮಾಡಿದಿರಿ ಸರ್?
ಈಗಾಗಲೇ ನಾವು Hukkeri ತಾಲೂಕಿನಾದ್ಯಂತ 3 ರೈತ ಸಂಪರ್ಕ ಕೇಂದ್ರಗಳು ಹಾಗೂ 35 ಸಹಕಾರಿ ಸಂಘಗಳ ಮುಖಾಂತರ ನಾವೀಗ ಬೀಜ ವಿತರಣೆಯನ್ನ ಮಾಡ್ತಾ ಇದ್ದೀವಿ.
ಎಷ್ಟು ಪ್ರಮಾಣದಲ್ಲಿ ನೀವು ಬೀಜ ವಿತರಣೆ ಮಾಡಿದಿರಿ ಸರ್?
ಈಗ ಎಲ್ಲಾ ಒಂದು ಮಾರಾಟ ಕೇಂದ್ರಗಳು ಸೇರಿ ಸುಮಾರು 7,250 ಕ್ವಿಂಟಲ್ಗಳಷ್ಟು ಸೋಯಾಬೀನ್ ಬೀಜಗಳನ್ನ ನಾವು ಶೇಖರಣೆ ಮಾಡಿ ವಿತರಣೆಗಳನ್ನು ಮಾಡುತ್ತೇವೆ.
ಈಗಾಗಲೇ ರೈತರು ಎಲ್ಲ ತಮ್ಮ ಹೊಲಗಳನ್ನ ತಯಾರಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಈಗ ಮತ್ತೆ ಅದೇ ಮೊದಲು ಯಾವ ರೀತಿ ಬೇಸಿಗೆ ತರಾನ ಬಿಸಿಲು ಬೀಳ್ತಾ ಇದೆ, ಅದಕ್ಕೆ ರೈತರಿಗೆ ತಾವೇನ್ ಹೇಳ್ತೀರಿ ಸರ್?
ಈಗ ಪೂರ್ವ ಮುಂಗಾರು ಸಾಕಷ್ಟು ಪ್ರಮಾಣದಲ್ಲಿ ಆಗಿತ್ತು. ಮೇ ತಿಂಗಳಲ್ಲಿ ಒಂದು ತಾಲೂಕಿನಾದ್ಯಂತ ಒಂದು 2ರಿಂದ 3 ಮಳೆಗಳು, ಪೂರ್ವ ಮುಂಗಾರು ಮಳೆಗಳು ಆದವು. ಇದರಿಂದ ಒಂದು ಮಣ್ಣಿನಲ್ಲಿ ಸಾಕಷ್ಟು ತೇವಾಂಶ ಕಂಡು ಬಂದಿದ್ದು, ಅದರಿಂದ ರೈತರು ಈಗ ಆ ಒಂದು ಹಸಿಯನ್ನು ಉಪಯೋಗ ಮಾಡಿಕೊಂಡು ಬಿತ್ತನೆಯನ್ನ ಕೈಗೊಳ್ತಾ ಇದ್ದಾರೆ. ಬೀಜ ವಿತರಣೆ, ಬೀಜವನ್ನು ತೆಗೆದುಕೊಂಡು ಹೋಗಿ. ಆದ್ರೆ ಈಗ ಒಂದ್ 2 ದಿನದಿಂದ ಬಿಸಿಲು ಮತ್ತೆ ಬೀಳ್ತಾ ಇದೆ, ಪ್ರಖರವಾದ ಬಿಸಿಲು ಕಾಣ್ತಾ ಇದೆ. ಅದಕ್ಕೆ ನಂದು ಒಂದು ರೈತರಿಗೆ ನಾನೊಂದು ವಿನಂತಿಸಿಕೊಳ್ಳೋದು ಏನಪ್ಪಾ ಅಂತಂದ್ರೆ, ಬೀಜಗಳನ್ನ ತಾವು ಶೇಖರಣೆ ಮಾಡಿಕೊಡ್ರಿ, ಆದ್ರೆ ತಮ್ಮ ಹೊಲದಲ್ಲಿ ಮಣ್ಣಿನಲ್ಲಿ ಎಷ್ಟು ತೇವಾಂಶ ಇದೆ, ಸಾಕಷ್ಟು ಪ್ರಮಾಣದಲ್ಲಿ ತೇವಾಂಶ ಐತೋ ಇಲ್ಲೋ ಅದನ್ನ ನೋಡಿಕೊಂಡು ಮತ್ತು ವಾತಾವರಣ ಬಹಳಷ್ಟು ತಂಪಿದ್ದಾಗ ನಾವು ಬಿತ್ತನೆ ಕೈಕೊಳ್ಳೋದು ಉತ್ತಮ ಅಂತ ಹೇಳಿ ನನ್ನ ಅನಿಸಿಕೆ.
ಈಗ ತಾವು ಹೇಳೋ ಪ್ರಕಾರ ಮಳೆ ನೋಡ್ಕೊಂಡು ಬಿತ್ತನೆ ಮಾಡ್ರಿ.
ಬಿತ್ತನೆ
ಈಗ ಬೇಸಿಗೆ ಇದನ್ನ ಇದ್ದಾಗ ಈಗ ಬೇಡ ಅಂತಿರೋ ಅಥವಾ ಮಾಡಂತಿರೋ? ಈಗ
ಅದು ಸಾಕಷ್ಟು ಪ್ರಮಾಣದಲ್ಲಿ ಮಣ್ಣಿನೊಳಗೆ ತೇವಾಂಶ ಇತ್ತಂತಂದ್ರೆ ಬಿತ್ತನೆ ಕೈಕೋಬಹುದು. ಆದ್ರೆ ಅದು ಹುಟ್ಟು ಹಂಗಿರ್ಬೇಕು ಹಸಿ.
ಈಗ ನೀರಿದ್ದವ್ರು ಸರ್ ಯಾವ ರೀತಿ ಮಾಡಿದ್ರೆ ನಡೆಯುತ್ತಾ?
ಅರಬರಿ ಆ ನೀರಿದ್ದವರು ಸಹಿತ ಬಿತ್ತನೆ ತಗೋಬಹುದು.
ಹೌದಾ?
ಈ ಸದ್ಯಕ್ಕೆ ತತಿ ಐತ್ರಿ, ಬಿತ್ತನೆ ಹಂಗಾಮಿದೆ. ಇದನ್ನ ನಾವು ಸೋಯಾಬೀನ್ ಅನ್ನ ಅಪ್ ಟು ಜುಲೈ ಎಂಡ್, ಅಂದ್ರೆ ಜುಲೈ 15ನೇ ತಾರೀಕುವರೆಗೆ ಬಿತ್ತನೆ ಕೈಕೊಳ್ಳಿಕ್ಕೆ ಅವಕಾಶ ಇದೆ.
ಹೌದು.
ಅದಕ್ಕೆ ಅದನ್ನ ಗಡಿಬಿಡಿ ಮಾಡೋದು ಬೇಡ ರೈತರು. ತಾವು ಜೂನ್ 1ನೇ ತಾರೀಕಿಂದ ಮಾನ್ಸೂನ್ ಶುರು ಆಗುತ್ತದೆ. ಅವಾಗ ತಂಪು ವಾತಾವರಣ ಬಿಡ್ತತಿ, ಮೋಡ ಕವಿದ ವಾತಾವರಣ ಇರ್ತತಿ, ಆಗ ತೇವಾಂಶ ಸಾಕಷ್ಟು ಇರ್ತತಿ ಮತ್ತ ಬಿಸಿಲು ಕಡಿಮೆ ಆಕೈತಿ. ಹಿಂಗಾಗಿ ಆ ಒಂದು ಮೊದಲನೇ ವಾರದಲ್ಲಿ ಕೈಕೊಳ್ಳೋದು ಒಳ್ಳೇದು ಅಂತ ನನ್ನ ಅನಿಸಿಕೆ. ಬೀಜ ಹೆಂಗಪ್ಪ ಅಂತಂದ್ರ ಬಹಳ ಸೂಕ್ಷ್ಮವಾದ ಬೀಜ ಇದ್ರಿ. ಬಹಳ ಆಳವಾಗಿ ನಾವು ಬೀಜ ಊರಿದ್ರು ನಾಟಂಗಿಲ್ಲ, ಮ್ಯಾಲ ಹಾಕಿದ್ರು ನಾಟಂಗಿಲ್ಲ. ಮತ್ತು ಸಾಕಷ್ಟು ತೇವಾಂಶ ಇದ್ರಷ್ಟ ಇದು ಬರ್ತದೆ. ನಾವು ಅರಿಬರಿ ಹಸಿ ಒಳಗೆ ನಾವ್ ಇದನ್ನ ಹಾಕಿದೀವಪ್ಪ ಮತ್ತು ಬಹಳ ಬಿಸಿಲು ಬಿದ್ದಿತ್ತಂದ್ರ ಇದು ನಾಟಂಗಿಲ್ಲ. ಹಂಗಾಗಿ ಇದನ್ನೆಲ್ಲಾ ನೋಡ್ಕೊಂಡು ಭೂಮಿ ಬಹಳಷ್ಟು ಹದವಾಗಿರ್ಬೇಕು, ತಯಾರಿ ಸರಿಯಾಗಿ ಮಾಡಿರ್ಬೇಕು ಮಣ್ಣನ್ನು. ಅಂತ ಒಂದು ಇದ್ರೊಳಗ ಕಂಡೀಷನ್ ನೋಡ್ಕೊಂಡು ಸೋಯಾಬೀನ್ ಅನ್ನ ತಾವು ಸರಿಯಾಗಿ ಬಿತ್ತನೆ ಮಾಡಬೇಕು ಅನ್ನೋದು ನನ್ನ ಒಂದು ಅನಿಸಿಕೆ.
ಬೀಜ ಸ್ಟಾಕ್ ಇದೆ ಸರ್ ತಮ್ಮಲ್ಲಿ?
ಸ್ಟಾಕ್ ಇದೆ. ಸೋಯಾಬೀನ್ ಏನು ಬೀಜ ಇದೆಯಲ್ಲ, ನಮ್ಮಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ತಾಲೂಕಿಗೆ ಆಗುವಷ್ಟು ಬೀಜ ನಮ್ಮಲ್ಲಿ.
ಕೇಳಿದ್ರಲ್ಲ ವೀಕ್ಷಕರೇ, ಮಳೆ ತಂಪಾದ ವಾತಾವರಣ ಇದ್ದಾಗ ತಾವು ಬಿತ್ತನೆ ಕಾರ್ಯ ಮಾಡಿದರೆ ಒಳ್ಳೆಯದಾಗತ್ತೆ ಅಂತ ಕೃಷಿ ನಿರ್ದೇಶಕರ ಈ ಒಂದು ಕಿವಿ ಮಾತು. Ramgowda Patil, Prajarajya Kannada news, Hukkeri.